ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದ್ದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದೊಂದಿಗೆ. ಬಂಧುಗಳೇ, ಇವತ್ತಿನ ಈ ಒಂದು ನೇರ ಪ್ರಸಾರಕ್ಕೆ ಬರಲು ಮುಖ್ಯ ಕಾರಣ ಮತ್ತೆ ನಾಲ್ಕನೆಯ ಭಾಗ ಮುಂದುವರಿಸ್ತಾ ಇದ್ದೀವಿ. ಇವತ್ತು ನಾಲ್ಕನೇ ಭಾಗದಲ್ಲಿ ಏನೆಲ್ಲ ವಿಷಯವನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ ಅಂತ ನೋಡುವುದಾದರೆ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಏನು ಪೊಲೀಸ್ ಇಲಾಖೆಯ ಮಾನ್ಯ ಪೊಲೀಸ್ ಕಮಿಷನರ್ ಅವರ ವಿರುದ್ಧ ದೂರನ್ನು ದಾಖಲಿಸಿದೆವೋ ಅದರ ಒಂದು ಪ್ರಮುಖ ಹಿನ್ನೆಲೆಯಾಗಿ ನೋಡೋದಾದರೆ, ಮೊಟ್ಟ ಮೊದಲನೇದಾಗಿ ನಾವು ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ನಾವು ದೂರನ್ನು ನೀಡಲಿಕ್ಕೆ ನಾವು ಹೋಗಿದ್ವಿ. ತದನಂತರ ಹುಬ್ಬಳ್ಳಿಯ ವಿದ್ಯಾನಗರದ ಇನ್ಸ್ಪೆಕ್ಟರ್ ಆದಂಥ ಜಯಂತ್ ಗೌಳಿಯವರು ನಮ್ಮ ದೂರನ್ನು ಸ್ವೀಕರಿಸದೆ ಸರಿಸುಮಾರು ಇಪ್ಪತ್ತೈದು ದಿನಗಳ ಕಾಲ ನಮಗೆ ಕಾಲವನ್ನು ವಿಳಂಬ ಮಾಡಿದ್ದಕ್ಕಾಗಿ ಅವರ ಮೇಲೆ ದೂರನ್ನು ನಾವು ನೀಡಿದ್ವಿ ಮಾನ್ಯ ಪೊಲೀಸ್ ಕಮಿಷನರ್ ಹತ್ರ. ಹಾಗಿದ್ರೆ ಇವತ್ತಿನ ಈ ಒಂದು ನಾಲ್ಕನೆಯ ಭಾಗದಲ್ಲಿ ವಿಷಯವನ್ನು ಅತ್ಯಂತ ಸ್ಪಷ್ಟವಾದ ರೀತಿಯಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಹುಬ್ಬಳ್ಳಿ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಬೇಜವಾಬ್ದಾರಿತನದಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದೇ ಇವತ್ತಿನ ಹೊಸ ವಿಶೇಷವಾದಂಥ ನಾಲ್ಕನೇ ಭಾಗ ಅಂತ ಹೇಳ್ಬೋದು. ಸರಿಸುಮಾರು ಒಂದು ಕಂಪ್ಲೇಂಟ್ ಅಂತ ನಾವು ನೀಡೋಕ್ಕೆ ಹೋದರೆ, ಎಫ್ ಐ ಆರ್ ಮಾಡಲಿಕ್ಕೆ ಹೋದರೆ ಒಂದು ದಿನ ಅಥವಾ ಎರಡು ದಿನ ಕಾಲಾವಕಾಶ ತಗೊಂತಾರೆ. ಆದರೆ ಈ ಒಂದು ಪೊಲೀಸ್ ಠಾಣೆಯಲ್ಲಿ ಸರಿಸುಮಾರು ಇಪ್ಪತ್ತೈದು ದಿನಗಳ ಕಾಲ ಒಂದು ಕಾಲ ವಿಳಂಬ ಮಾಡಿದ ಅಲ್ಲದೆ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಹಾಗೂ ವಕೀಲರು ಕೂಡ ಒಂದು ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಯಾಕೆ ನಾವು ಹುಬ್ಬಳ್ಳಿ ವಿದ್ಯಾನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಪದೇ ಪದೇ ಬೇಜವಾಬ್ದಾರಿ ಅಧಿಕಾರಿಗಳು ಅಂತ ಹೇಳೋಕೆ ಹೋಗ್ತಾ ಇದ್ದೀವಿ ಅಂತ ನೋಡೋದಾದ್ರೆ, ಆ ಒಂದು ಠಾಣೆಯಲ್ಲಿ ಅವರು ಹಿರಿಯ ಅಧಿಕಾರಿಗಳು ಹೇಗೆಲ್ಲ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟವಾದ ಒಂದು ಉದಾಹರಣೆಯನ್ನು ಕೊಡ್ತೀನಿ. ಉದಾಹರಣೆಯ ಜೊತೆಗೆ ಒಂದು ನೇರ ಒಂದು ಪ್ರಸಾರದಲ್ಲಿ ಒಂದು ವಿಡಿಯೋವನ್ನು ತೋರಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗಿದ್ರೆ ಈ ಒಂದು ವಿಡಿಯೋವನ್ನು ದಯವಿಟ್ಟು ತಾವು ಗಮನಿಸಲೇಬೇಕು.
ಒಂದು ಪೊಲೀಸ್ ಠಾಣೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಒಂದು ಟಿ ವಿ ಅಂತಂದು ಇರ್ತದೆ. ಅದು ಏನಾದ್ರೂ ಮುಖ್ಯವಾದಂಥ ಒಂದು ವಾರ್ತೆ ಆಗಲಿ ಏನಾದರೂ ಇದ್ದರೆ, ವಿಶೇಷತೆ ಇದ್ದರೆ ನೋಡ್ಬೋದು. ಎಲ್ಲೇ ಘಟನೆಗಳು ಕೂಡ ನಡೆದರೆ ನೇರವಾಗಿ ನೋಡ್ಬೋದು. ಆದರೆ ಒಂದು ಪೊಲೀಸ್ ಠಾಣೆಯಲ್ಲಿ ಇರುವಂಥ ಒಂದು ಟಿ ವಿಯಲ್ಲಿ ಆ ಠಾಣೆಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಾಗಿರ್ಬೋದು, ಅಲ್ಲಿ ಇರುವಂಥ ಕೆಳವರ್ಗದವರು ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಒಂದು ಟಿ ವಿಯಲ್ಲಿ ಬರುವಂಥ ಒಂದು ಕ್ರಿಕೆಟ್ ಆಟವನ್ನು ಹೇಗೆ ನೋಡ್ತಾ ಇದ್ದಾರೆ ನೋಡಿ. ಕ್ರಿಕೆಟ್ ಆಟವನ್ನು ನೋಡ್ತಾ ಇದ್ದಾರೆ. ಅಲ್ಲಿರುವಂಥ ಎಲ್ಲ ಪಿ ಸಿಗಳು ನೋಡ್ತಾ ಇದ್ದಾರೆ. ಜೊತೆಗೆ ದೂರನ್ನು ನೀಡಲಿಕ್ಕೆ ಬಂದಂಥವರು ಕೂಡ ಅವರು ಕೂಡ ಇದ್ದಾರೆ. ಎಲ್ಲರೂ ಹೇಗೆ ಟಿ ವಿಯನ್ನು ನೋಡ್ತಾ ಇದ್ದಾರೆ ನೋಡಿ, ಒಂದು ಕ್ರಿಕೆಟನ್ನು ನೋಡ್ತಾ ಇದ್ದಾರೆ. ಅಂತಹ ಒಂದು ಸಂದರ್ಭದಲ್ಲೂ ಕೂಡ ನಾವು ಸ್ಟೇಷನ್ ಒಳಗಡೆ ಎಂಟ್ರಿ ಆದಾಗ ಅಷ್ಟೊಂದು ಜನ ಅಲ್ಲಿದ್ದರೂ ಕೂಡ ಒಬ್ಬರು ಗಮನವನ್ನು ಹರಿಸ್ಬೇಕಾಗಿತ್ತು, ಯಾರೋ ಬರ್ತಾ ಇದ್ದಾರೆ ಏನು ಕತೆ ಅಂತ. ಆದರೆ ಇಲ್ಲಿ ಸಂಪೂರ್ಣವಾಗಿ ಎಲ್ಲರೂ ಒಂದು ಟಿ ವಿ ನೋಡುವ ಒಂದು ಮಗ್ನದಲ್ಲೇ ಇದ್ದಾರೆ. ಅಂಥ ಒಂದು ಜವಾಬ್ದಾರಿ ಅವ್ರ ತಲೆ ಮೇಲಿದೆ, ಟಿ ವಿ ನೋಡುವಂಥ ಜವಾಬ್ದಾರಿ. ಅಧಿಕಾರಿಗಳು ಒಂದು ಠಾಣೆಗೆ ತಂದೆ ಇದ್ದಂತೆ. ತಂದೆ ತಾಯಿಯರು ಹೇಗಿರ್ತಾರೋ ಮಕ್ಕಳು ಹಾಗೆ. ಒಂದು ಠಾಣೆಗೆ ಅಧಿಕಾರಿ ಅಲ್ಲಿ ಹೇಗೆ ಕಾರ್ಯವನ್ನು ನಿರ್ವಹಿಸ್ತಾರೆ ಅನ್ನೋದ್ರ ಮೇಲೆ ಅವಲಂಬನವಾಗಿರುತ್ತೆ. ಅಧಿಕಾರಿಗಳೇ ಸೋಂಬೇರಿಗಳಾದರೆ, ಬೇಜವಾಬ್ದಾರಿಗಳಂತ ಕಾರ್ಯ ನಿರ್ವಹಿಸ್ತಾ ಇದ್ರೆ ಅವರ ಕೆಳವರ್ಗದವರು ಕೂಡ ಹಾಗೇನೆ ಮಾಡ್ತಾ ಇರ್ತಾರೆ, ಅದು ಸ್ವಾಭಾವಿಕ. ಹಾಗಾಗಿ ಅಧಿಕಾರಿಗಳು ತಮ್ಮ ಒಂದು ಅಧಿಕಾರವನ್ನು ಅತ್ಯಂತ ಒಂದು ಗಂಭೀರವಾಗಿ ಇರುವಂತಹ ಒಂದು ಅಧಿಕಾರವನ್ನು ತಗೊಂಡು ಕಾರ್ಯವನ್ನು ನಿರ್ವಹಿಸಬೇಕು. ಅದನ್ನು ಮಾಡ್ತಾ ಇಲ್ಲ ಅಲ್ಲಿ ನೋಡಿ. ಈ ಒಂದು ವಿಡಿಯೋದಲ್ಲಿ ಎಲ್ಲರೂ ಒಂದು ಟಿ ವಿಯನ್ನೇ ನೋಡ್ತಾ ಇದ್ದಾರೆ. ಆದರೆ ಅಲ್ಲಿ ಒಬ್ಬರು ಎ ಎಸ್ ಐ ಅವರು ಇದ್ದಾರೆ. ಎ ಎಸ್ ಐ ಅವರು ಒಂದು ಏನು ಕಂಪ್ಲೇಂಟನ್ನು ಕೊಡ್ಲಿಕ್ಕೆ ಬಂದರು, ಅವ್ರ ಜೊತೆಗೆ ಒಂದು ಮಾತುಕತೆ ನಡೆಸ್ತಾ ಇದ್ದಾರೆ. ಕಷ್ಟದಲ್ಲಿರೋರು ಅಥವಾ ಕಂಪ್ಲೇಂಟ್ ಕೊಡೋಕೆ ಏನು ಎತ್ತ ಅಂತ ವಿಚಾರ ಮಾಡ್ತಾರೆ. ಅವ್ರು ಒಬ್ರು ಮಾತ್ರ ಅಲ್ಲಿ ವಿಚಾರ ಮಾಡ್ತಾ ಇದ್ದಾರೆ, ಎ ಎಸ್ ಐ ಅವರು.
ಆ ಒಂದು ವ್ಯಕ್ತಿಯ ಅವರ ವ್ಯಕ್ತಿತ್ವ ಹೇಗಿದೆ ಅನ್ನೋದನ್ನು ನನಗೆ ಗೊತ್ತು. ಅವ್ರು ಯಾರು ಅಂತ ನಾನು ಹೇಳಲಿಕ್ಕೆ ಸ್ಪಷ್ಟವಾಗಿ ಇಷ್ಟಪಡ್ತೀನಿ. ಆ ವ್ಯಕ್ತಿ ಮತ್ತು ಅವರ ಜೊತೆ ಏನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೋ ಅವರೆಲ್ಲರೂ ಒಂದೇ ಠಾಣೆಗೆ ಸಂಬಂಧಪಟ್ಟವರು. ದೂರು ನೀಡಲಿಕ್ಕೆ ಬಂದಂತಹ ವ್ಯಕ್ತಿಯ ಜೊತೆ ಮಾತನಾಡ್ತಾ ಇರೋದು ಶ್ರೀಯುತ ರಾಯಾಪುರ್ ಅಂತ ಅವರ ಹೆಸರು. ಅವರ ಬಗ್ಗೆ ಒಂದು ಎರಡು ಮಾತು ಹೇಳ್ಬೇಕು ಅನಿಸ್ತದೆ. ಎರಡು ಸಾವಿರದ ಹದಿನೇಳರಲ್ಲಿ ನಾನು ನೋಡಿರುವ ಹಾಗೆ ಅವರು ಹುಬ್ಬಳ್ಳಿಯ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಎ ಎಸ್ ಐ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಎರಡು ಸಾವಿರದ ಹದಿನೇಳರಲ್ಲಿ ನಾನೊಂದು ಒಬ್ಬರ ಮೇಲೆ ಎಫ್ ಐ ಆರ್ ಮಾಡಲಿಕ್ಕೆ ನಾನು ಹೋಗಿದ್ದೆ. ಆ ಸಮಯದಲ್ಲೂ ಕೂಡ ನಾನು ಒಬ್ಬ ಪತ್ರಕರ್ತನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೆ. ಅಂಥ ಒಂದು ಸಂದರ್ಭದಲ್ಲಿ ಪರಿಚಯ ಆದಂಥವರೇ ನಮಗೆ ಎ ಎಸ್ ಐ ಶ್ರೀಯುತ ರಾಯಾಪುರ್ ಅವರು. ಅವರ ಒಂದು ಪರಿಚಯದ ನಂತರ ಒಡನಾಟ ಹೇಗಿತ್ತು, ಅವರು ನಮಗೆಲ್ಲ ಹೇಗೆ ಸಹಾಯ ಮಾಡಿದ್ರು ಅನ್ನೋದನ್ನು ಹೇಳ್ತೇನೆ. ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ತುಂಬ ಜನ ರೈತರಿಗೆ, ಸಾಕಷ್ಟು ಜನರಿಗೆ ಲಕ್ಷ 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 ಹಣ ಸುಲಿಗೆಯನ್ನು ಮಾಡ್ತಾರೆ, ವಂಚನೆ ಮಾಡ್ತಾರೆ. ಅಂತಹ ಒಂದು ಪ್ರಕರಣದಲ್ಲಿ ನಾನು ಕೂಡ ಇದ್ದೆ. ಆ ಒಂದು ಪ್ರಕರಣದಲ್ಲಿ ನಾನು ಇಪ್ಪತ್ತೈದು ಸಾವಿರ ರೂಪಾಯಿ ಒಬ್ಬರಿಗೆ ಕೊಟ್ಟಿದ್ದೆ. ಆ ವ್ಯಕ್ತಿ ಇಪ್ಪತ್ತೈದು ಸಾವಿರ ರೂಪಾಯಿನ ಸ್ವೀಕಾರ ಮಾಡಿಕೊಂಡು ನಮಗೂ ಕೂಡ ವಂಚನೆ ಮಾಡಲಿಕ್ಕೆ ನೋಡ್ದ. ಅಂಥ ಒಂದು ಸಂದರ್ಭದಲ್ಲಿ ನನಗೆ ಪರಿಚಯ ಆದವರು ಶ್ರೀಯುತ ರಾಯಪುರವರು. ಅವರು ನಮ್ಮ ಬಗ್ಗೆ ಚರ್ಚಿಸಿದ ನಂತರ ನಂತರ ಗೊತ್ತಾಯಿತು ಈ ವ್ಯಕ್ತಿ ಸಾಕಷ್ಟು ಜನರಿಗೆ ವಂಚನೆಯನ್ನು ಮಾಡಿದ್ದಾನೆ ಅಂತ. ನಾನು ಅವ್ರಿಗೆ ರಾಯಪುರ ಅವ್ರಿಗೆ ಹೇಳ್ಕೊಂಡೆ, ಸರ್ ನಾನು ಒಬ್ಬ ಪತ್ರಕರ್ತ, ಸಮಾಜ ಸೇವಕ, ನನಗೆ ಅವನು ದುಡ್ಡು ಕೊಡಲಿಕ್ಕೆ ಬರ್ತಾ ಇದ್ದಾನೆ, ಆದರೆ ಎಷ್ಟೋ ಜನ ರೈತರು ನಾಲ್ಕು ನಾಲ್ಕು ಐದೈದು ಹತ್ತತ್ತು ಲಕ್ಷ ಸಾಲ ಸೋಲ ಮಾಡಿ ಮನೆ ಹೊಲ ಒತ್ತಿ ಹಾಕಿ ಯಾವುದೋ ಒಂದು ಆಸೆಗೆ ನೀಡಿರ್ತಾರೆ. ಅವ್ರಿಗೆ ಯಾರೂ ಕೂಡ ಏನು ಸಾಕ್ಷಿ ಇಲ್ದೇ ಹಾಗೆ ಮುಂದೆ ಹೋಗ್ತಾ ಇರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ನನಗೆ ಎರಡು ದಿನಗಳ ಕಾಲ ನಿರಂತರವಾಗಿ ನನ್ನ ಜೊತೆಗೆ ರಾಯಪುರ ಅವರು ಇರ್ತಾರೆ.
ವೈಯಕ್ತಿಕವಾಗಿ ನಮಗೂ ಕೂಡ ಅವರು ಸ್ವತಃ ತಮ್ಮ ಖರ್ಚು ವೆಚ್ಚದೊಂದಿಗೆ ಟೀ ಕುಡಿಯೋದು, ನಾಷ್ಟ ಮಾಡೋದು, ಊಟ ಮಾಡೋದು ಅಷ್ಟೇ ಅಲ್ಲ, ಎಲ್ಲ ಖರ್ಚು ವೆಚ್ಚ ನೋಡ್ಕೊಡೋದಲ್ಲದೆ ನಮ್ಮ ಜೊತೆಗೆ ರಾತ್ರಿ ಹಗಲು ಕೂಡ ಅವರು ಸೇವೆಯನ್ನು ಮಾಡಲಿಕ್ಕೆ ಸಿದ್ಧರಾಗ್ತಾರೆ. ಅಂತಹ ಒಂದು ವ್ಯಕ್ತಿ ಇವತ್ತು ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನೋಡಿದಾಗಲೂ ಕೂಡ ಅವರು ಎ ಎಸ್ ಐ ಆಗಿಯೇ ಇದ್ದಾರೆ. ಅದು ನನಗೆ ಒಂದು ದುಃಖಕರ ಒಂದು ಸಂಗತಿ ಅಂತಲೇ ಹೇಳ್ಬೋದು. ಇಂತಹ ವ್ಯಕ್ತಿಗೆ ಸರ್ಕಾರ ಪ್ರಮೋಷನ್ ಕೊಡಬೇಕು, ಪ್ರಮೋಷನ್ ಕೊಡಬೇಕು, ಇಂತಹ ವ್ಯಕ್ತಿಗಳಿಗೆ ಕೊಡಬೇಕು. ಇಂತಹ ವ್ಯಕ್ತಿಗಳಿಗೆ ಕೊಡೋದಲ್ಲದೆ ಇಂತಹ ಒಂದು ಅವರಿಗಿಂತ ಮೇಲ್ಪಟ್ಟ ಅಧಿಕಾರಿಗಳಿದಾರಲ್ಲ, ಪಿ ಎಸ್ ಐ ಅವರು, ಇನ್ಸ್ಪೆಕ್ಟರ್ ಅವರು, ಬೇಜವಾಬ್ದಾರಿತನ ಬೇಜವಾಬ್ದಾರಿತನ ಯಾವ ಒಂದು ಕರ್ತವ್ಯ ಕೂಡ ಸರಿಯಾಗಿ ನಿರ್ವಹಿಸಕ್ಕೆ ಆಗ್ತಾ ಇಲ್ಲ ಅವ್ರ ಕಡೆಯಿಂದ. ಯಾಕಿರಬೇಕು ಇಂಥವೆಲ್ಲ ಅಧಿಕಾರಿಗಳು? ಕೊಡ್ರಿ ರಾಯಪುರ್ ಅಂತವ್ರಿಗೆ ಒಂದು ಅವಕಾಶ ಕೊಡ್ರಿ, ಒಂದು ಪಿ ಎಸ್ ಐ ಮಾಡ್ರಿ, ಇನ್ಸ್ಪೆಕ್ಟರ್ ಕೊಡ್ರಿ. ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಒಳ್ಳೆ ಸಮಾಜ ಸೇವಕರು, ಒಳ್ಳೆಯ ಕರ್ತವ್ಯವನ್ನು ನಿಭಾಯಿಸ್ತವಂಥ ವ್ಯಕ್ತಿ ಅಂತಾನೆ ಹೇಳ್ಬೋದು ನಾನು. ಅಂತಹ ಒಂದು ಠಾಣೆಯಲ್ಲಿ ಇವತ್ತು ರಾಯಾಪುರ್ ಅವರು ತಾವು ಸ್ಪಷ್ಟವಾಗಿ ನೋಡ್ಬೋದು, ಎಲ್ಲರೂ ಒಂದು ಟಿ ವಿ ಹತ್ರ ಗಮನವಿದ್ದರೆ ಅವರು ಒಂದು ಕಾರ್ಯವನ್ನು ಹೇಗೆ ಮಾಡ್ತಾ ಇದ್ದಾರೆ, ಅದು ನನಗೆ ನಿಜವಾಗ್ಲೂ ಹೆಮ್ಮೆ ತರುವಂಥ ವಿಷಯ ಅಂತಾನೆ ಹೇಳ್ಬೋದು. ಮಾನ್ಯ ಪೊಲೀಸ್ ಕಮಿಷನರ್ ಸಾಹೇಬ್ರೆ, ತಾವು ಕೇವಲ ರೌಡಿ ಶೀಟರ್ಗಳಿಗೆ, ಅವ್ರಿಗೆ ಇವ್ರಿಗೆ ತಪ್ಪುಗಳನ್ನು ಮಾಡಿದವ್ರಿಗೆ ದಂಡ ಹಾಕ್ತೀರಿ, ಶಿಕ್ಷೆಯನ್ನು ವಹಿಸ್ತೀರಿ, ಎಲ್ಲದೂ ಮಾಡ್ತೀರಿ. ಆದರೆ ತಮ್ಮ ಇಲಾಖೆಯಲ್ಲಿ ಬೇಜವಾಬ್ದಾರಿತನದಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸಾಕಷ್ಟು ಪೊಲೀಸ್ ಠಾಣೆಯಲ್ಲಿ ನೋಡಿದ್ದೀನಿ ನಾನು, ಬೇಜವಾಬ್ದಾರಿತನದಿಂದ ಒಂದು ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ತೊಗೊಳ್ಳಲ್ಲ, ಇವತ್ತು ಬಾ ನಾಳೆ ಬಾ, ನನಗಿಷ್ಟು ದುಡ್ಡು ಕೊಡು ಅಷ್ಟು ದುಡ್ಡು ಕೊಡು. ಯಾಕೆ ಸರ್ಕಾರ ಅವ್ರಿಗೇನು ಸಂಬಳ ನೀಡ್ತಾ ಇಲ್ವೋ? ಅವ್ರಿಗೆ ಅವ್ರಿಗೆ ಹೊಟ್ಟೆ ತುಂಬ ಅನ್ನ ಹಾಕ್ತಾ ಇಲ್ವೋ ಸರ್ಕಾರ? ಯಾಕೆ ಇಂಥದಕ್ಕೆಲ್ಲ ಕೈ ಚಾಚ್ತೀರಾ? ನಿಮ್ಮ ಹತ್ರ ಬರೋರು ಬಡ ಜನ ಸ್ವಾಮಿ, ಅಂಥವ್ರ ಹತ್ರನೂ ಕೂಡ ಕೈ ಚಾಚ್ತಿರಲ್ಲ, ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಲ್ಲ. ಮೊನ್ನೆ ಪೊಲೀಸ್ ಕಮಿಷನರ್ ಅವರೇ, ಎಷ್ಟೋ ಜನರ ಅರೆಸ್ಟನ್ನು ಮಾಡಿದಿರಿ, ಆದರೆ ನಿಮ್ಮ ಇಲಾಖೆಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಅಂಥವ್ರಿಗೆ ಏನು ನೀವು ಕ್ರಮ ತೆಗೆದುಕೊಂಡಿದ್ದೀರಿ? ಎಷ್ಟು ಜನರನ್ನ ಸಸ್ಪೆಂಡ್ ಮಾಡಿದಿರಿ? ಎಷ್ಟು ಜನಕ್ಕೆ ನೀವು ಡಿಸ್ಮಿಸ್ ಮಾಡಿದಿರಿ? ಯಾರು ಮಾಡಿದಿರಿ? ಯಾರನ್ನು ಮಾಡಿಲ್ಲ ತಾವು. ಯಾಕೆಂದರೆ ತಮ್ಮ ಇಲಾಖೆಯಲ್ಲಿ ಏನೇ ತಪ್ಪು ಮಾಡಿದರೂ ಕೂಡ ತಾವು ಅದನ್ನು ತಿದ್ದುಕೊಂಡು ಮತ್ತೆ ಒಂದು ಅವಕಾಶ ಕೊಟ್ಬಿಡ್ತೀರಾ. ಆದರೆ ಇಲ್ಲಿ ಇಂಥ ವ್ಯಕ್ತಿಗಳಿಗೂ ಒಂದು ತಿದ್ದುಕೊಳ್ಳೋಕೆ ಅವಕಾಶ ಕೊಡಬೇಕು. ಆದರೆ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತಿಗೂ ನನ್ನ ಹತ್ತಿರ ಸಾಕಷ್ಟು ಅಧಿಕಾರಿಗಳ ಬೇರೆ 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 ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಅವರಿಗೆ ನಾನು ಭೇಟಿಯನ್ನು ನೀಡಬೇಕು, ಆದರೆ ನೀಡಲಿಲ್ಲ. ಯಾಕೆ? ಅವ್ರಿಗಿಂತ ಮೇಲಾಧಿಕಾರರು ತಾವಿದ್ದೀರಿ, ತಮ್ಮ ಗಮನಕ್ಕೆ ತೆಗೆದುಕೊಂಡು ಬರಬೇಕು. ಕಾರಣ ಏನು ಅಂತಂದರೆ, ಎಷ್ಟೋ ಜನ ನಿಮ್ಮ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ಅಧಿಕಾರಿಗಳ ಒಂದು ಭ್ರಷ್ಟಾಚಾರವನ್ನು ಎಷ್ಟೋ ಜನ ಸಾರ್ವಜನಿಕರೇ ನನ್ನ ಹತ್ರ ನೇರವಾಗಿ ಕೊಟ್ಟಿದ್ದಾರೆ. ನನ್ನ ಹತ್ರ ಇದ್ದಾವೆ, ಸಾಕಷ್ಟು ಜನದ್ದು ಇದ್ದಾವೆ, ಮುಖ್ಯವಾಗಿ ಅಧಿಕಾರಿಗಳದ್ದು. ನಾನು ಮನಸ್ಸು ಮಾಡಿದರೆ ಅವರಿಗೆ ಒಂದು ಭಾಳ ಸಿಂಪಲ್ ಆಗಿ ಒಂದು ಲೋಕಾಯುಕ್ತರು ಕೊಟ್ಟು ಮೇಲಾಧಿಕಾರಿಗೆ, ನಿಮ್ಗಿಂತ ಮೇಲಾಧಿಕಾರಿಗೆ ಒಂದು ಪತ್ರವನ್ನು ಬರೆದು ಸಾಕ್ಷಿ ಸಮೇತ ಒಂದು ಕೊಟ್ಟರೆ ಸಾಕು, ಅವರು ಸಸ್ಪೆಂಡ್ ಆಗೋದಲ್ಲ, ಡಿಸ್ಮಿಸ್ ಆಗಿಬಿಡ್ತಾರೆ. ಅಂತಹ ಒಂದು ಪ್ರಕರಣಗಳು ಆದಂಥವೆಲ್ಲವೂ ಇದ್ದಾವೆ. ಆದರೂ ಕೂಡ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ, ತಾವು ಸಾರ್ವಜನಿಕರಿಗೆ ಅವರ ಕುಂದು ಕೊರತೆಗಳಿಗೆ ಹೇಗೆ ತಾವು ಗಮನವಿಟ್ಟು ನೋಡ್ತಾ ಇದ್ರು, ಹಾಗೆ ತಮ್ಮ ಠಾಣೆಯಲ್ಲಿ ತಮ್ಮ ಇಲಾಖೆಯಲ್ಲಿ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದಾರೋ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ರಿ. ಯಾಕೆ ಅಂತಂದರೆ ಇವತ್ತು ಯಾಕೆ ನಿಮ್ಮ ನಿಮ್ಮ ವಿಷಯಕ್ಕೆ ನಾವು ಬರ್ತಾ ಇದ್ದೀವಿ ಅಂತ ನೋಡೋದಾದರೆ, ನಿಮ್ಮ ಕೆಳವರ್ಗದವರು ಮಾಡಿದ ತಪ್ಪಿಗೆ ಇವತ್ತು ತಮಗೆ ಒಂದು ಅವಮಾನಕರವಾದಂಥ ಸಂಗತಿ ಆಗ್ತಾ ಇದೆ. ಇವತ್ತು ಇಪ್ಪತ್ತೈದು ದಿನಗಳ ಕಾಲ ನಿರಂತರವಾಗಿ ಓಡಾಡಿಸದೆ ಒಂದು ಕಂಪ್ಲೇಂಟನ್ನು ತೆಗೆದುಕೊಂಡು ಬಿಟ್ಟಿದ್ರೆ, ಅಥವಾ ಆಗಲ್ಲ ಅಂತ ಎರಡು ಮೂರು ದಿನದಲ್ಲೇನೋ ಹೇಳಿಬಿಟ್ಟಿದ್ರೆ ಮುಗಿದು ಹೋಗ್ಬಿಟ್ಟಿರೋದು. ಆಗಲ್ಲ ಅಂತವ್ರು ಅದು ತಗೊಳ್ಳೋದು. ಇಪ್ಪತ್ತೈದು ದಿನಗಳ ನಂತರವೂ ಕೂಡ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಳ್ಳದೇ ಇರುವಂಥ ವ್ಯಕ್ತಿಯ ಮೇಲೆ ನಾನು ತಮಗೆ ಒಂದು ದೂರನ್ನು ನೀಡಿದ್ವಿ. ಆದರೆ ತಾವು ಕೂಡ ಅವರು ಇಪ್ಪತ್ತೈದು ದಿನಗಳ ಸಮಯವನ್ನು ತೆಗೆದುಕೊಂಡ್ರೆ ತಾವು ಸರಿ ಸುಮಾರು ನಲವತ್ತು ನಲವತ್ತೈದು ದಿನಗಳವರೆಗೂ ತೆಗೆದುಕೊಂಡ್ರು ಸ್ವಾಮಿ. ಹಾಗಾಗಿ ನಮಗೆ ಬೇಜಾರಾಗಿ ತಮ್ಮ ಮೇಲೆ ನಾವು ದೂರನ್ನು ನೀಡಬೇಕಾಗಿದೆ. ನಾನು ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ಪೊಲೀಸ್ ಇಲಾಖೆಯಲ್ಲಿ ಇರುವಂತಹ ಮುಖ್ಯ ಮುಖ್ಯ ಅಧಿಕಾರಿಗಳು ತಮ್ಮ ತಮ್ಮ ಕಚೇರಿಯಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಕೇಳಿಕೊಂಡು ಸರಿಯಾದ ರೀತಿಯಲ್ಲಿ ನ್ಯಾಯವನ್ನು ಒದಗಿಸಿಕೊಡೋದ್ರಲ್ಲಿ ಅವರು ಮುಂದಾಗಬೇಕು.
ಯಾರಾದರೂ ಮತ್ತೆ ನನಗೆ ಈ ರೀತಿ ಅನ್ಯಾಯವಾಗಿದೆ, ಅವ್ರು ಕಂಪ್ಲೇಂಟ್ ತೊಗೊಳ್ತಾ ಇಲ್ಲ, ಹಣವನ್ನು ಕೇಳ್ತಾ ಇದ್ದಾರೆ ಈ ರೀತಿ ಅನ್ನೋದು ಮತ್ತೆ ನನಗೇನಾದರೂ ನನ್ನ ಗಮನಕ್ಕೆ ಬಂದರೆ, ನನ್ನ ಹತ್ರ ಸಾಕ್ಷಿ ಇದ್ರೂ ಕೂಡ ನಾನು ಸುಮ್ಮನೆ ಇದ್ದೀನಿ, ಮತ್ತೆ ಏನಾದರೂ ನನ್ನ ಹತ್ರ ಮತ್ತೆ ಬರ್ತಾ ಇದ್ದರೆ, ಮತ್ತೆ ಬಂದರೆ ಖಂಡಿತವಾಗ್ಲೂ ನಾನು ಮಾನ್ಯ ಪೊಲೀಸ್ ಕಮಿಷನರ್ ಅವರೇ, ನಿಮಗಿಂತ ಮೇಲಾಧಿಕಾರಿ ಇರೋರಿಗೆ ನಾನು ಇದನ್ನು ದೂರನ್ನು ನೀಡ್ತೇನೆ, ಜೊತೆಗೆ ಸಾಕ್ಷಿ ಸಮೇತ ನೀಡ್ತೇನೆ. ಜೊತೆಗೆ ಅಲ್ಲದೇ ನಾನು ಲೋಕಾಯುಕ್ತರಿಗೂ ಕೂಡ ನಾನು ಇದನ್ನು ನೀಡಲಿಕ್ಕೆ ಸ್ಪಷ್ಟವಾಗಿ ಮುಂದಾಗ್ತೇನೆ ಅಂತ ನಾನು ಇವತ್ತಿನ ಈ ಒಂದು ನಾಲ್ಕನೇ ಭಾಗದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಹಾಗಿದ್ರೆ ಮತ್ತೆ ಮುಂದಿನ ಒಂದು ಭಾಗ ಐದರಲ್ಲಿ ನೋಡೋಣ. ಜೊತೆಗೆ ಹೆತ್ತವರ ಹಾಗೂ ಮಕ್ಕಳ ವೇದಿಕೆ ಸಂಘಟನೆಯ ಜೊತೆಯಲ್ಲಿ SUDDIGAGI NAVU ನೇರ ಪ್ರಸಾರದಲ್ಲಿ ಮತ್ತೆ ನೋಡೋಣ ಐದನೇ ಭಾಗದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.